ಸಂಚಿಕೆ ಎಂಟು. ಹೊರಗಡೆ ಜೋರಾದ ಸದ್ದು ಕೇಳಿಸಿದಾಗ ಏನಾಯಿತೆಂದು ನೋಡಲು ಮೌನಾಳ ಜೊತೆಗೆ ಅವಳ ಅತ್ತೆ ಮಾವ ಕೂಡ ಹೊರಗಡೆ ಓಡಿ ಬಂದಿದ್ದರು. ಹೊರಗಡೆ ಬಂದ ಅವರಿಗೆ ಅವರ ಮನೆಯಿಂದ ತುಸು ದೂರದಲ್ಲಿ ಜನರು ಗುಂಪು ಗುಂಪಾಗಿ ಸೇರಿಕೊಂಡಿರುವುದು ಕಾಣಿಸಿತು. ಅದನ್ನು ಕಂಡು ಒಮ್ಮೆಲೇ ಅವರು ಮೂವರಲ್ಲಿಯೂ ಭಯ ಆವರಿಸಿಬಿಟ್ಟಿತು. ನಡುಗುತ್ತಲೇ ಅತ್ತ ಕಡೆ ಹೋದಾಗ ಅವರ ಭಯವೇ ನಿಜವಾಗಿ ಹೋಗಿತ್ತು. ಮನೆಯಿಂದ ಹೊರಟಿದ್ದ ಮನೆ ಮಗ ಮನೀಶ್ ಸೀದಾ ಎದುರುಗಡೆ ಬರುತ್ತಿರುವ ಬೃಹತ್ ಗಾತ್ರದ ಲಾರಿಯೊಂದಕ್ಕೆ ಗುದ್ದಿದ್ದನು. ರಕ್ತದ ಮಡುವಿನಲ್ಲಿ ಬಿದ್ದಿರುವ ಅವನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗದೆ ಎಲ್ಲರೂ ಅಲ್ಲಲ್ಲೇ ನಿಂತು ಅವನನ್ನು ನೋಡುತ್ತಾ ಫೋಟೋ ವಿಡಿಯೋ ತೆಗೆಯುತ್ತಿರುವುದನ್ನು ಕಂಡ ಮೌನ ಜೋರಾಗಿ ಕಿರುಚುತ್ತಾ ಅವರನ್ನೆಲ್ಲ ತಳ್ಳಿಕೊಂಡು ಅವನ ಬಳಿಗೆ ಓಡಿದ್ದಳು. ನೀವೆಲ್ಲ ಮನುಷ್ಯರೇನ್ರಿ? ನನ್ನ ಗಂಡ ಇಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದರೆ ನೀವೆಲ್ಲರೂ ಶೋ ನೋಡುವ ಹಾಗೆ ನೋಡುತ್ತಾ ನಿಂತಿದ್ದೀರಲ್ಲ, ಯಾರಾದ್ರೂ ಒಬ್ಬರು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಬೇಕು ತಾನೆ ಅಂತ ಜೋರಾಗಿ ಕಿರುಚುತ್ತಾ ಹೇಳಿದಾಗ ಅಲ್ಲಿದ್ದವರಲ್ಲೊಬ್ಬ, ಸಮಾಧಾನ ಮಾಡಿಕೊಳ್ಳಿ ಮೇಡಮ್, ಈಗಾಗಲೇ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ದಾರೆ, ಅದು ಬರುವುದು ಯಾಕೋ ತಡವಾಗುತ್ತಿದೆಯಷ್ಟೇ. ಇನ್ನು ಪ್ರೈವೇಟ್ ವಾಹನದವರು ಯಾರು ಸುಮ್ಮನೆ ರಿಸ್ಕ್ ಯಾಕೆ ಎಂದು ಕರೆದುಕೊಂಡು ಹೋಗುತ್ತಿಲ್ಲ ಅಷ್ಟೇ ಅಂತ ಹೇಳಿದಾಗ ಹಣೆ ಚಚ್ಚಿಕೊಂಡ ಅವಳು, ಅಯ್ಯೋ ವಿಧಿಯೇ, ಇದೇನಾಗಿ ಹೋಯಿತು ನಿನಗೆ? ಅರ್ಧ ಗಂಟೆಯಲ್ಲಿ ವಾಪಸ್ಸು ಬರುತ್ತೇನೆಂದು ಹೇಳಿ ಹೋಗಿ ಈ ಸ್ಥಿತಿಯಲ್ಲಿ ಮಲಗಿದ್ದೀಯಲ್ಲೋ, ನಾನೇನು ಮಾಡಲಿ ಇವಾಗ? ಮಣಿ ಕಣ್ಣು ಬಿಡೋ, ಇಲ್ನೋಡೋ ನಿನ್ನ ಮೌನ ಬಂದಿದ್ದೇನೆ, ಪ್ಲೀಸ್ ಕಣ್ಣು ತೆರೆಯೋ, ದೇವರೇ ನನ್ನ ಗಂಡನ ಕಣ್ಣು ತೆರೆಯುವಂತೆ ಮಾಡಿ ಪ್ಲೀಸ್ ದೇವರೇ ಅಂತ ಕರುಳು ಕಿವುಚುವಂತೆ ಚೀರುತ್ತಿದ್ದರೆ ಅಲ್ಲಿದ್ದವರ ಕಣ್ಣೆಲ್ಲ ತುಂಬಿ ಬಂದಿತ್ತು. ಅವಳಿಗೆ ಸಮಾಧಾನ ಹೇಳಲು ಅಲ್ಲಿ ತನ್ನವರೆಂದು ಅವಳಿಗೆ ಯಾರೂ ಉಳಿದಿರಲಿಲ್ಲ. ಅತ್ತೆ ಮಾವ ತಲೆ ಹಿಡಿದುಕೊಂಡು ನಡು ರಸ್ತೆಯೆಂದು ಗೊತ್ತಿಲ್ಲದವರಂತೆ ಕುಳಿತಿದ್ದರೆ ಅವಳಿಗೆ ಏನು ಮಾಡುವುದೆಂದೇ ತೋಚಿರಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಆಂಬ್ಯುಲೆನ್ಸ್ ಬಂದಿತ್ತು. ಅವನನ್ನು ಪರೀಕ್ಷಿಸಿದ ಡಾಕ್ಟರ್, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಏನು ಪ್ರಯೋಜನವಿಲ್ಲ ಅಂತ ಕಾಣಿಸುತ್ತಿದೆ. ದೊಡ್ಡ ಉಸಿರೀಗಾಗಲೇ ಹೊರಟು ಹೋಗಿದೆ. ಇನ್ನೊಂದೆರಡು ನಿಮಿಷದಲ್ಲಿ ಈ ಸಣ್ಣದಾಗಿ ಬಡಿಯುತ್ತಿರುವ ಹೃದಯ ಕೂಡ ತನ್ನ ಕೆಲಸ ನಿಲ್ಲಿಸಿಬಿಡುತ್ತದೆ. ಏನು ಮಾಡುವುದು ಅಂತ ಕೇಳಿದಾಗ ಅವಳು, ಪ್ಲೀಸ್ ಡಾಕ್ಟರ್, ಆಗಲ್ಲ ಅಂತ ಮಾತ್ರ ಹೇಳಬೇಡಿ. ಅವನು ನನಗೆ ಮಾತು ಕೊಟ್ಟಿದ್ದಾನೆ, ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲವೆಂದು. ಮತ್ತೆ ಅದು ಹೇಗೆ ನನ್ನನ್ನು ಒಬ್ಬಳನ್ನೇ ಇಲ್ಲಿ ಬಿಟ್ಟು ಕಾಣದ ಲೋಕಕ್ಕೆ ಹೋಗುತ್ತಾನೆ? ಸಾಧ್ಯನೇ ಇಲ್ಲ. ಅವನ ಸಣ್ಣ ಉಸಿರೇ ದೊಡ್ಡ ಉಸಿರಾಗುತ್ತದೆ, ಆ ನಂಬಿಕೆ ನನಗಿದೆ. ದಯವಿಟ್ಟು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಬನ್ನಿ ಪ್ಲೀಸ್ ಅಂತ ಗೋಗರೆಯತೊಡಗಿದಾಗ ಅಲ್ಲಿಗೆ ಕರೆದುಕೊಂಡು ಹೋದರೂನು ಏನೂ ಪ್ರಯೋಜನವಿಲ್ಲ ಅಂತ ಗೊತ್ತಿದ್ದರೂನು ಅವಳ ಸಮಾಧಾನಕ್ಕೋಸ್ಕರ ಅವನನ್ನು ಎತ್ತಿಕೊಂಡು ಸ್ಟ್ರೆಚರ್ಗೆ ಹಾಕಿಕೊಂಡರು.
ಆಂಬ್ಯುಲೆನ್ಸ್ನಲ್ಲಿ ಅವನನ್ನು ಮಲಗಿಸಿದ ಹತ್ತಿರವೇ ಕುಳಿತಿದ್ದ ಅವಳು ಅವನ ಜೊತೆಗೆ ಹುಚ್ಚಿಯಂತೆ ಮಾತನಾಡುತ್ತಲೇ ಇದ್ದಾಳೆ. ಅತ್ತ ಕಡೆಯಿಂದ ಯಾವ ಮಾತು ಕೂಡ ಬಾರದು ಅಂತ ತಿಳಿದಿದ್ದವರು ಅದನ್ನು ಕಂಡು ಮರುಗಿದ್ದರು. ಅತ್ತು ಕರೆದ ಸುಸ್ತಾದ ಅವಳು ನಿಶ್ಚಲವಾಗಿ ಮಲಗಿದ್ದ ತನ್ನವನ ಮುಖದಲ್ಲಿದ್ದ ರಕ್ತದ ಕಲೆಗಳನ್ನೆಲ್ಲ ಒರೆಸಿ ದೀರ್ಘವಾದ ಮುತ್ತೊಂದನ್ನು ನೀಡಿದ್ದಳು. ಅಲ್ಲಿಗೆ ಒಂದೇ ಬಾರಿ ದೀರ್ಘವಾದ ಉಸಿರನ್ನು ಎಳೆದುಕೊಂಡ ಅವನು ಸಂಪೂರ್ಣವಾಗಿ ತನ್ನ ಇಹಲೋಕದ ಯಾತ್ರೆಯನ್ನು ಮುಗಿಸಿಬಿಟ್ಟನು. ಬಹುಶಃ ತನ್ನವಳಿಂದ ಕೊನೆಯ ಸಿಹಿಮುತ್ತೊಂದನ್ನು ಪಡೆದುಕೊಳ್ಳಲು ಅವನು ಕಾಯುತ್ತಿದ್ದನೋ ಏನೋ. ಈವಾಗ ಉಳಿದವರ ಜೊತೆಗೆ ಹುಡುಗಿಗೂ ತನ್ನವನು ತನ್ನ ತಮ್ಮೆಲ್ಲರನ್ನು ಬಿಟ್ಟು ಹೊರಟು ಹೋದನೆಂದು ಗೊತ್ತಾಗಿ ಬಿಟ್ಟಿತು. ಅಲ್ಲಿಗೆ ಅವಳು ಮೌನವಾಗಿ ಬಿಟ್ಟಳು. ಅವರಿಬ್ಬರ ಅನ್ಯೋನ್ಯತೆ ಕಂಡು ಉರಿದುಕೊಂಡವರೂ ಕೂಡ ಈ ವಿಚಾರ ತಿಳಿದು ಅಯ್ಯೋ ಎಂದು ಮರುಗಿದರು. ಅವಳು ಮಾತ್ರ ಕಣ್ಣೀರು ಹಾಕುತ್ತಿಲ್ಲ, ಒಂದೇ ಒಂದು ಮಾತು ಕೂಡ ಆಡುತ್ತಿಲ್ಲ. ನಂತರ ವಿಧಿವಿಧಾನಗಳೆಲ್ಲ ಮಿಂಚಿನಂತೆ ನೆರವೇರಿದ್ದವು. ತನ್ನವನನ್ನು ಕೊನೆಯ ಬಾರಿ ಕಣ್ತುಂಬಿಕೊಂಡ ಅವಳು ಮತ್ತೊಮ್ಮೆ ಬೆಚ್ಚನೆಯ ಮುತ್ತೊಂದನ್ನು ನೀಡಿ ಅವನನ್ನು ಕಳುಹಿಸಿಕೊಟ್ಟಿದ್ದಳು. ಅದೂ ಕೂಡ ಮೌನವಾಗಿಯೇ. ಸುಮಾರು ಎಂಟು ವರ್ಷಗಳು ಅವಳು ಅವನಿಗಾಗಿ ಕಾದು ಅವನಿಂದ ಮುತ್ತೈದೆ ಪಟ್ಟವನ್ನು ಮುಡಿಗೇರಿಸಿಕೊಂಡಿದ್ದಳು. ಆದರೆ ಅದು ಕೇವಲ ಒಂದೇ ಒಂದು ತಿಂಗಳಿಗೆ ಮೀಸಲಾಯಿತು ಅಷ್ಟೇ. ನೆನಪಿನಾಳದಿಂದ ಹೊರಬಂದ ಅವಳು. ಅಂದು ಅವನ ತಿಥಿಯ ದಿನ. ಅವನಿಲ್ಲದೆ ಒಂದು ಕ್ಷಣಾನೂ ಇರದ ಅವಳಿಗೆ ಈವಾಗ ಉಸಿರಾಡೋದಿಕ್ಕೂ ಸಾಧ್ಯವಾಗುತ್ತಿಲ್ಲ. ಒಂಥರ ಉಸಿರು ಕಟ್ಟಿದ ಅನುಭವ. ಸಾಲದಕ್ಕೆ ಹೊರಗಿನಿಂದ ಕಾರ್ಯ ಮುಗಿಸಿ ಬಂದ ಅವಳ ಮನೆಯವರು, ನೋಡಿ ಬೀಗರೆ, ಏನೋ ಅವರಿಬ್ಬರು ಪರಸ್ಪರ ಇಷ್ಟಪಟ್ಟರು ಎಂದು ಅವರ ಮದುವೆ ಮಾಡಿ ಮುಗಿಸಿದೆವು ನಾವು. ಈವಾಗ ನೋಡಿದರೆ ಹೀಗಾಗಿದೆ. ಎಲ್ಲ ವಿಧಿ, ನಾವೇನು ಮಾಡೋದಿಕ್ಕೆ ಆಗೋದಿಲ್ಲ. ಆಗಿದ್ದು ಆಗಿ ಹೋಯಿತು. ನಮ್ಮ ಮಗಳಿಗಿನ್ನೂ ಸಣ್ಣ ವಯಸ್ಸು, ಜೀವನ ಇನ್ನೂ ಇದೆ. ಹಾಗಾಗಿ ಅವಳಿಗೆ ಇನ್ನೊಂದು ಮದುವೆ ಮಾಡಿ ಅವಳ ಜೀವನವನ್ನು ಸರಿಪಡಿಸಿಕೊಳ್ಳುತ್ತೇವೆ ನಾವು. ದಯವಿಟ್ಟು ಅವಳನ್ನು ಕಳುಹಿಸಿಕೊಡಿ ಅಂತ ಹೇಳುತ್ತಿರುವುದು ಕೇಳಿಸಿತ್ತು. ಮೊದಲೇ ಮನೀಶ್ನ ಬಿಟ್ಟು ಇನ್ಯಾರನ್ನೂ ಮದುವೆಯಾಗಲು ಒಪ್ಪದಿದ್ದ ಅವಳು ಇನ್ನು ಅವನಿಗೆ ಹೀಗೆಲ್ಲ ಆಗಿರುವಾಗ ಒಪ್ಪಿಕೊಳ್ಳುತ್ತಾಳಾ? ಒಳಗಿನಿಂದ ಸೀದಾ ಹೊರಬಂದ ಅವಳು, ಅಪ್ಪ, ಅಮ್ಮ, ನಾನು ಅಂದು ಹೇಳಿದ್ದೂ ಅದೇ, ಇವತ್ತೂನು ಅದನ್ನೇ ಹೇಳುತ್ತಿದ್ದೇನೆ. ನಾನು ಈ ಜೀವದಲ್ಲಿ ಉಸಿರಿರುವವರೆಗೆ ಮನೀಶ್ನ ಹೆಂಡತಿಯಾಗಿಯೇ ಇರುತ್ತೇನೆ ಹೊರತು ಇನ್ನೊಬ್ಬನನ್ನು ಬಯಸಲಾರೆ. ಅದೂ ಅಲ್ಲದೆ ಅವನ ಕುಡಿಯೊಂದು ನನ್ನ ಉದರದಲ್ಲಿ ಬರುವ ಸಣ್ಣ ಸೂಚನೆ ಇದೆ. ಇಲ್ಲ ಅಂದಿದ್ದರೆ ಈಗಾಗಲೇ ನಾನು ಅವನು ಹೋದಲ್ಲಿಗೆ ಹೋಗಿಬಿಡುತ್ತಿದ್ದೆ.
ಪ್ರಸ್ತುತ ನನ್ನ ಜೊತೆ ಇಲ್ಲದ ನನ್ನವನು ನನ್ನ ಹೃದಯದೊಳಗೆ ಸದಾ ಇರುತ್ತಾನೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದಾಗ ಅವಳ ನಿರ್ಧಾರವನ್ನು ಒಪ್ಪಿಕೊಂಡಂತೆ ಅವರೆಲ್ಲರೂ ಸುಮ್ಮನಾದರು. ಇವಾಗ ಮೌನಾಳ ಜೀವನ ಮೌನವಾಗಿಯೇ ಸಾಗುತ್ತಿದೆ. ಯಾಕೆಂದರೆ ಖುಷಿಯನ್ನೆಲ್ಲ ಅರ್ಧ ಗಂಟೆಯಲ್ಲಿ ವಾಪಸ್ಸು ಬರುತ್ತೇನೆ ಅಂತ ಹೇಳಿ ಹೋದವನು ಹಿಡಿದುಕೊಂಡು ಹೋಗಿದ್ದನಲ್ಲ. ಕೈಯಲ್ಲಿರುವ ಕೆಲಸ ಮನೀಶ್ನ ಕರ್ತವ್ಯವಾದ ಅವನ ಸಂಸಾರವನ್ನು ನೋಡಿಕೊಳ್ಳಲು ಸಹಕರಿಸುತ್ತಿದೆ. ಅವನು ಇನ್ನೆಂದೂ ಬಾರನೆಂದು ಅವಳಿಗೂ ಗೊತ್ತು. ಆದರೆ ಅವನೊಂದಿಗೆ ಕಳೆದ ನೆನಪುಗಳು ಮಾತ್ರ ಇಂದಿಗೂ ಅವಳೊಂದಿಗೆ ಜೀವಂತವಾಗಿದೆ. ಆ ನೆನಪುಗಳೊಂದಿಗೆ ತನ್ನೊಡಲಲ್ಲಿರುವ ಅವನ ಕುಡಿಯನ್ನು ಬರಮಾಡಿಕೊಳ್ಳುವ ಕಾತರದಲ್ಲಿರುವ ಮೌನಾಳಿಗೆ ಶುಭವಾಗಲೆಂದು ನಾವು ನೀವುಗಳು ಹಾರೈಸೋಣ. ಏನಂತೀರಾ?